ಹಾಯ್, ನಾನು ಹರೀಶ್. ಈ ವಿಡಿಯೋದಲ್ಲಿ ಬುಲ್ ಕಾಲ್ ಸ್ಪ್ರೆಡ್ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ನೀವು ಆಪ್ಷನ್ ಪೊಸಿಷನ್ನ ಬೈ ಅಥವಾ ಸೆಲ್ ಮಾಡಿದಾಗ ಆ ಪೊಸಿಷನ್ನ ನೇಕೆಡ್ ಆಪ್ಷನ್ ಪೊಸಿಷನ್ಸ್ ಅಂತ ಕರೀತಾರೆ. Naked option positions ತುಂಬಾನೇ ಓವರ್ ನೈಟ್ ರಿಸ್ಕ್ನ ಕ್ಯಾರಿ ಮಾಡುತ್ತೆ. ಬನ್ನಿ, ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಅಸ್ಯೂಮ್ ಮಾಡಿ ನೀವು ಟಿಸಿಎಸ್ದು ಕಾಲ್ ಆಪ್ಷನ್ನ ಸೆಲ್ ಮಾಡಿದ್ದೀರಾ ಅಂತ. ಕಾಲ್ ಆಪ್ಷನ್ ಸೆಲ್ಲರ್ ಆಗಿ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ? ಆಬ್ವಿಯಸ್ಲಿ ನೀವು ಪ್ರೈಸ್ ಕಡಿಮೆ ಆಗಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ. ನೆಕ್ಸ್ಟ್ ಡೇ ಸ್ಟಾಕ್ದು ಅನೌನ್ಸ್ಮೆಂಟ್ ಆಗುತ್ತೆ, ಗೌರ್ಮೆಂಟ್ದು 800 ಕೋಟಿ ಔಟ್ಸೋರ್ಸಿಂಗ್ ಪ್ರಾಜೆಕ್ಟ್ ಟಿಸಿಎಸ್ಗೆ ಸಿಕ್ಕಿದೆ ಅಂತ. ನಿಮಗೆ ಸ್ಟಾಕ್ ಪ್ರೈಸ್ ಏನಾಗ್ಬೋದು ಅನ್ಸುತ್ತೆ? ಆಬ್ವಿಯಸ್ಲಿ ಸ್ಟಾಕ್ ಪ್ರೈಸ್ ಜಾಸ್ತಿ ಆಗುತ್ತೆ. ನಿಮ್ಮ naked call option position ಲಾಸಲ್ಲಿ ಹೋಗೋಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಜನ ಪ್ರೊಫೆಷನಲ್ ಟ್ರೇಡರ್ಸ್ ಈ ರೀತಿ ಟ್ರೇಡ್ ಮಾಡೋಕೆ ಇಷ್ಟಪಡಲ್ಲ. ಅವರು ಓವರ್ ನೈಟ್ ರಿಸ್ಕ್ನ ಆದಷ್ಟು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅವರು ರಿಸ್ಕ್ ಮತ್ತು ರಿವಾರ್ಡ್ ಪ್ರೀ ಡಿಫೈನ್ ಆಗಿರುವಂಥ ಸ್ಪ್ರೆಡ್ ಪೊಸಿಷನ್ನ ಸೆಟಪ್ ಮಾಡೋಕೆ ಟ್ರೈ ಮಾಡ್ತಾರೆ. ನಾನು ಮಲ್ಟಿಲೆಗ್ ಸ್ಟ್ರಾಟಜಿ ಅಂತ ಹೇಳಿದಾಗ ಯೂಶಲಿ ಎರಡು ಅಥವಾ ಅದಕ್ಕಿಂತ ಜಾಸ್ತಿ ಆಪ್ಷನ್ ಟ್ರಾನ್ಸಾಕ್ಷನ್ಸ್ ಇನ್ವಾಲ್ವ್ ಇರುತ್ತೆ. Spread strategies options traders implement ಮಾಡ್ಬೋದಾಗಿರುವಂಥ simplest strategies. Spreads usually ಎರಡು ಅಥವಾ ಅದಕ್ಕಿಂತ ಜಾಸ್ತಿ ಆಪ್ಷನ್ ಕಾಂಟ್ರಾಕ್ಟ್ಸ್ನ ಹೊಂದಿರುವಂಥ ಮಲ್ಟಿ ಲೆಗ್ ಪೊಸಿಷನ್ಸ್ ಆಗಿರುತ್ತೆ. ಈ ವಿಡಿಯೋದಲ್ಲಿ ತುಂಬ ಸಿಂಪಲ್ ಆಗಿರೋ ಆಪ್ಷನ್ ಸ್ಪ್ರೆಡ್ ಪೊಸಿಷನ್ ಅಂದರೆ ಬುಲ್ ಕಾಲ್ ಸ್ಪ್ರೆಡ್ ಬಗ್ಗೆ ತಿಳ್ಕೊಳ್ಳೋಣ. ನೀವು ಸ್ಟಾಕ್ ಅಥವಾ ಇಂಡೆಕ್ಸ್ ಮೇಲೆ ಮಾಡ್ರೇಟ್ಲಿ bullish ಆಗಿದ್ದಾಗ ಬುಲ್ ಕಾಲ್ ಸ್ಪ್ರೆಡ್ನ ಇನಿಷಿಯೇಟ್ ಮಾಡ್ಬೋದು. ಈ ಬುಲ್ ಕಾಲ್ ಸ್ಪ್ರೆಡ್ ಅಲ್ಲಿ ನೀವು ಒಂದು at the money call ಆಪ್ಷನ್ನ by ಮಾಡ್ತೀರಾ. ಇದನ್ನ ನಿಮ್ಮ ಆಪ್ಷನ್ ಸ್ಟ್ರಾಟಜಿಯ ಲೆಗ್ 1 ಅಂತಾನೂ ಕರೀತಾರೆ. ಒಂದ್ಸಲ ನೀವು ಆಪ್ಷನ್ನ ಫಸ್ಟ್ ಲೆಗ್ ಕ್ರಿಯೇಟ್ ಮಾಡಿದ್ಮೇಲೆ ಮುಂದೆ ಹೋಗಿ ಆಪ್ಷನ್ನ ಸೆಕೆಂಡ್ ಲೆಗ್ ಆಗಿರೋ out of the money call option ಸೆಲ್ನ create ಮಾಡಿ. ನೀವು ಬುಲ್ ಕಾಲ್ ಸ್ಪ್ರೆಡ್ನ ಸೆಟಪ್ ಮಾಡಿದಾಗ ಸೇಮ್ ಅಂಡರ್ಲೈಯಿಂಗ್ ಹಾಗೆ ಸೇಮ್ ಎಕ್ಸ್ಪೈರಿಯಲ್ಲೇ ಮಾಡೋದನ್ನ ಎನ್ಶ್ಯೂರ್ ಮಾಡ್ಕೊಳ್ಳಿ. ಈ ಎರಡೂ ಲೆಗ್ ಮಧ್ಯೆ ಇರೋ ಡಿಫ್ರೆನ್ಸ್ ಅಂದ್ರೆ out of the money call option ಹಾಗೆ at the money call option ಮಧ್ಯೆ ಇರೋ ಡಿಫ್ರೆನ್ಸ್ನ ಸ್ಪ್ರೆಡ್ ಆಫ್ the position ಅಂತ ಕರೀತಾರೆ. ಒಂದು ಎಕ್ಸಾಂಪಲ್ನ ತಗೊಂಡು ಬುಲ್ ಕಾಲ್ ಸ್ಪ್ರೆಡ್ ಪೊಸಿಷನ್ ಹೇಗೆ ಸೆಟಪ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ನಾನು ಸೆನ್ಸಿಬಲ್ ಅಪ್ಲಿಕೇಶನ್ ಅಥವಾ ವೆಬ್ ಬ್ರೌಸರ್ಗೆ ಲಾಗಿನ್ ಮಾಡಿದ್ಮೇಲೆ ಮಾಡೋ ಫಸ್ಟ್ ಥಿಂಗ್ ಏನಂದ್ರೆ ಸ್ಟ್ರಾಟಜಿ ಬಿಲ್ಡರ್ ಮೇಲೆ ಕ್ಲಿಕ್ ಮಾಡ್ತೀನಿ. Build a new custom strategy ಮೇಲೆ ಕ್ಲಿಕ್ ಮಾಡಿ ನಾನು ಮೇ ಎಕ್ಸ್ಪೈರಿಗೆ ಸ್ಟಿಕ್ ಆಗ್ತಾ ಇದ್ದೀನಿ. ನಿಫ್ಟಿ ಈಗ 24,906 ಹತ್ರ ಟ್ರೇಡ್ ಆಗ್ತಾ ಇದೆ. ಸೊ ಇದಕ್ಕೆ nearest at the money strike ಆಗುತ್ತೆ 24,900. ನೀವು ನೋಡ್ತಿರೋ ಹಾಗೆ 24,900 ಕಾಲ್ ಆಪ್ಷನ್ 405ಕ್ಕೆ ಟ್ರೇಡ್ ಆಗ್ತಾ ಇದೆ. ಇದನ್ನ ನನ್ನ ಸ್ಟ್ರಾಟಜಿಗೆ ಆಡ್ ಮಾಡ್ತೀನಿ. ನಾನಿವಾಗ ಸೆಲ್ ಮಾಡ್ಬೋದಾಗಿರೋ out of the money call ಆಪ್ಷನ್ನ ನೋಡ್ತೀನಿ.
ನಾನು 240 ರೂಪಾಯಿ 60 ಪೈಸೆಲಿ ಟ್ರೇಡ್ ಆಗ್ತಾ ಇರುವಂಥ 25,200ನ್ನ ಸೆಲ್ ಮಾಡೋಕೆ ಆ್ಯಡ್ ಮಾಡ್ತೀನಿ. ಇದನ್ನ ಸಮ್ಮರೈಸ್ ಮಾಡೋದಾದ್ರೆ 24,900 ಕಾಲ್ ಆಪ್ಷನಲ್ಲಿ ಲಾಂಗ್ position ಇದೆ. ಅದಕ್ಕೆ 405 ರೂಪಾಯಿ ಪ್ರೀಮಿಯಂ ಪೇ ಮಾಡಿದ್ದೀನಿ. ಹಾಗೆ 25,200 ಕಾಲ್ ಆಪ್ಷನಲ್ಲಿ ಶಾರ್ಟ್ position ಇದೆ. ಅದಕ್ಕೆ 240 ರೂಪಾಯಿ 60 ಪೈಸೆ ಪ್ರೀಮಿಯಂನ ರಿಸೀವ್ ಮಾಡಿದ್ದೀನಿ. ಈ ಎರಡು ಲೆಗ್ ಸೇರಿ ಬುಲ್ ಕಾಲ್ ಸ್ಪ್ರೆಡ್ನ ಫಾರ್ಮ್ ಮಾಡುತ್ತೆ. ಈ ಎರಡು ಪೊಸಿಷನ್ಗಳ ಮಧ್ಯೆ ಇರುವಂಥ ಡಿಫ್ರೆನ್ಸ್ ಅಂದ್ರೆ 200 ಪಾಯಿಂಟ್ಸ್ನ ಸ್ಪ್ರೆಡ್ ಆಫ್ the position ಅಂತ ಕರೀತಾರೆ. ಒಂದ್ ಕಡೆ ನಾನು 405 ರೂಪಾಯಿ ಪ್ರೀಮಿಯಂನ ಪೇ ಮಾಡಿದ್ದೀನಿ, ಅದೇ ಇನ್ನೊಂದು ಕಡೆ 240 ರೂಪಾಯಿ 65 ಪೈಸೆ ಪ್ರೀಮಿಯಂನ ರಿಸೀವ್ ಮಾಡಿದ್ದೀನಿ. ಓವರ್ ಆಲ್ ಬೇಸಿಸಲ್ಲಿ ನೆಟ್ ಡೆಬಿಟ್ 164 ರೂಪಾಯಿ 40 ಪೈಸೆ. In fact bull call spread result ಯಾವಾಗಲೂ ನೆಟ್ ಡೆಬಿಟ್ ಅಲ್ಲೇ ಇರುತ್ತೆ. ಇದೆಲ್ಲದರ ಜೊತೆಗೆ ಈಗ ಬುಲ್ ಕಾಲ್ ಸ್ಪ್ರೆಡ್ದು Payoff structure ನ ನೋಡೋಣ. ನೀವಿಲ್ಲಿ ಏನ್ ನೋಡ್ತಾ ಇದ್ದೀರೋ ಅದು ಲಾಂಗ್ ಮತ್ತೆ ಶಾರ್ಟ್ ಪೊಸಿಷನ್ಗಳ ಕಂಬೈನ್ಡ್ P&L. ನೀವು ಈ ಮೂರು ಸೆಕ್ಷನ್ ಮೇಲೆ ಗಮನ ಕೊಡಿ. ಫಸ್ಟ್ ಪೋರ್ಷನ್ ಯಾವುದು ಅಂದ್ರೆ ರೆಡ್ ಕಲರ್ ಅಲ್ಲಿ ಇರುವಂತ ಗ್ರಾಫ್ ಪೋರ್ಷನ್. ಇದೇನ್ ಇಂಡಿಕೇಟ್ ಮಾಡುತ್ತೆ ಅಂದ್ರೆ ಎಷ್ಟೇ ಮಾರ್ಕೆಟ್ ಡೌನ್ಫಾಲ್ ಆದ್ರೂ ನಾನು ಬುಲ್ ಕಾಲ್ ಸ್ಪ್ರೆಡ್ನ ಇನಿಷಿಯೇಟ್ ಮಾಡಿದ ಮೇಲೆ ಲಾಸ್ ಇಷ್ಟಕ್ಕೇನೆ ಲಿಮಿಟ್ ಆಗಿರುತ್ತೆ. ಅದೇ ತರ ಈ ಚಾರ್ಟ್ನ ಗ್ರೀನ್ ಪಾರ್ಟ್ ಏನಿದೆ, ಮಾರ್ಕೆಟ್ ಎಷ್ಟೇ ಮೇಲ್ ಹೋದ್ರೂ ನಮಗೆ ಆಗ್ಬೋದಾಗಿರುವಂಥ ಪ್ರಾಫಿಟ್ನ ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆ ಪ್ರಾಫಿಟ್ ಕೂಡ ಇಷ್ಟಕ್ಕೇನೆ ಲಿಮಿಟ್ ಆಗಿರುತ್ತೆ. ಪ್ರಾಫಿಟ್ ಮತ್ತೆ ಲಾಸ್ ಎರಡೂ ಲಿಮಿಟೆಡ್ ಇರೋದ್ರಿಂದ ಟ್ರೇಡರ್ಗೆ ಯಾವುದೇ ರೀತಿಯ ಸರ್ಪ್ರೈಸಸ್ ಇರೋದಿಲ್ಲ. ಈ ಥರ ಸಿಚುವೇಶನಲ್ಲಿ ಇರೋದು ಒಳ್ಳೇದೇನೆ. ಯಾಕಂದ್ರೆ ಎಲ್ಲ ಪಾಸಿಬಲ್ ಔಟ್ಕಮ್ ಅಂದ್ರೆ ಗುಡ್ ಅಥವಾ ಬ್ಯಾಡ್ ಯಾವುದೇ ಇರಲಿ ಆಲ್ರೆಡಿ ಗೊತ್ತಿರೋದ್ರಿಂದ ಟ್ರೇಡರ್ ಆಗಿ ನೀವು ಆರಾಮಾಗಿ ಇರ್ಬೋದು. ನೀವು ಸ್ಟಾಕ್ ಮೇಲೆ ಮಾಡರೇಟ್ಲಿ bullish ಇದ್ದಾಗ ಬುಲ್ ಕಾಲ್ ಸ್ಪ್ರೆಡ್ನ ಸೆಟಪ್ ಮಾಡೋಕೆ ಇರುವಂಥ Classic situation. ಉದಾಹರಣೆಗೆ ಚಾರ್ಟಲ್ಲಿ ನೀವು ಹ್ಯಾಮರ್ನ ನೋಡಿದ್ರೆ ನಿಮ್ಗನ್ಸುತ್ತೆ ಸ್ಟಾಕ್ ಮೇಲೆ ಹೋಗುತ್ತೆ, ಆದರೆ ಅಗ್ರೆಸಿವ್ ಲೆವೆಲಲ್ಲಿ ಹೋಗಲ್ಲ ಅಂತ. ಈ ಥರದ ಸಿಚುಯೇಷನಲ್ಲಿ ನೀವು ನೇಕೆಡ್ ಲಾಂಗ್ position ತಗೊಳ್ಳೋಕ್ಕಿಂತ ಬುಲ್ ಕಾಲ್ ಸ್ಪ್ರೆಡ್ನ ಅಪ್ಲೈ ಮಾಡ್ಬೋದು. ಅಫ್ಕೋರ್ಸ್ ನಾನು ನಿಮಗೆ ವಾರ್ಸಿಟಿಯ ಈ ಚಾಪ್ಟರ್ಸ್ನ ಓದೋದಕ್ಕೆ ಸಜೆಸ್ಟ್ ಮಾಡ್ತೀನಿ. ಇದರಲ್ಲಿ ಬುಲ್ ಕಾಲ್ ಸ್ಪ್ರೆಡ್ನ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀವಿ, ಹಾಗೆ ಮಲ್ಟಿಪಲ್ ಡೈಮೆನ್ಷನ್ನಿಂದ ಇದನ್ನು ಅನಲೈಸ್ ಮಾಡಿದ್ದೀವಿ. ನಿಮ್ಗೇನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾವು ಖಂಡಿತ ರಿಪ್ಲೈ ಮಾಡ್ತೀವಿ. ನಿಮಗೆ ಡೈರೆಕ್ಷನಲ್ ವ್ಯೂ ಇದ್ದಾಗ ತುಂಬಾ ಬೇರೆ ಬೇರೆ ರೀತಿಯ ಸ್ಟ್ರಾಟಜೀಸ್ ಇದ್ದಾವೆ. ಸೊ ಅವನ್ನ ವಾರ್ಸಿಟಿಲಿ ಡಿಸ್ಕಸ್ ಮಾಡಿದ್ದೀವಿ, ಅದನ್ನು ಕೂಡ ನಾನು ನಿಮಗೆ ಓದೋದಕ್ಕೆ ಸಜೆಸ್ಟ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಡೈರೆಕ್ಷನಲ್ ವ್ಯೂ ಇಲ್ಲದೆ ಇರುವಾಗ ಯೂಸ್ ಮಾಡ್ಬೋದಾಗಿರುವಂಥ ಸ್ಟ್ರಾಟಜೀಸ್ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ಈ ವಿಡಿಯೋದ ಕೀ ಟೇಕ್ಅವೇಸ್ ಇಲ್ಲಿದೆ.